ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯ ಮೇಲೆ ಸಂಪತ್ತು ಸುರಿಯುವಾಗ, ಅಂದರೆ ಅವನು ಶ್ರೀಮಂತನಾಗುವಾಗ ಪ್ರಕೃತಿಯು ಕೆಲವು ವಿಶೇಷ ಚಿಹ್ನೆಗಳನ್ನು ನೀಡುತ್ತದೆ. ಶ್ರೀಮಂತಿಕೆಯು ಬರುವ ಮೊದಲು ಈ 21 ಶುಭ ಚಿಹ್ನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈ ಶುಭ ಚಿಹ್ನೆಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಈ ಶುಭ ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಮತ್ತು ಆಹ್ಲಾದಕರ ಬದಲಾವಣೆಗಳು ಸಂಭವಿಸಲಿವೆ ಎಂದು ಸೂಚಿಸುತ್ತವೆ ಮತ್ತು ಲಕ್ಷ್ಮೀದೇವಿಯು ಶೀಘ್ರದಲ್ಲೇ ನಿಮ್ಮ ಮನೆಗೆ ಆಗಮಿಸಲಿದ್ದಾಳೆ. ಬನ್ನಿ ಈ ಸಂಕೇತಗಳ ಬಗ್ಗೆ ತಿಳಿಯೋಣ. ಮೊದಲನೇ ಸಂಕೇತ, ಇದ್ದಕ್ಕಿದ್ದಂತೆ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಬಂದು ಗುಂಪಾಗಿ ಏನನ್ನಾದರೂ ತಿನ್ನಲು ಪ್ರಾರಂಭಿಸಿದರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಆಗಮನವಾಗಲಿದೆ ಮತ್ತು ನಿಮಗೆ ಅಪಾರ ಧನ ಪ್ರಾಪ್ತಿಯಾಗಲಿದೆ ಎಂದು ತಿಳಿಯಿರಿ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ಅದು ಶುಭ ಸಂಕೇತ. ನಿಮ್ಮ ಜೀವನದಲ್ಲಿ ಬದಲಾವಣೆಯಾಗಲಿದೆ. ಆ ಬದಲಾವಣೆ ನಿಮಗೆ ಲಾಭದಾಯಕ ಮತ್ತು ನಿಮ್ಮ ಕುಟುಂಬಕ್ಕೆ ಮಂಗಳಕರವಾಗಿರುತ್ತದೆ. ಆದರೆ ಇದರರ್ಥ ನೀವು ಇರುವೆಗಳನ್ನು ಅನಿರ್ದಿಷ್ಟಾವಧಿಯವರೆಗೆ ಬರಲು ಬಿಡಬೇಕು ಎಂದಲ್ಲ. ಕಪ್ಪು ಇರುವೆಗಳ ಆಗಮನವು ಜೀವನದಲ್ಲಿ ಬದಲಾವಣೆಯ ಸಂಕೇತವೆಂದು ನಿಮಗೆ ಸ್ಪಷ್ಟವಾದಾಗ ಅವುಗಳ ಸ್ವಾಗತಕ್ಕಾಗಿ ಹಿಟ್ಟನ್ನು ಹಾಕಲು ಪ್ರಾರಂಭಿಸಿ. ಹೀಗೆ ಮಾಡುವುದರಿಂದ ಸಂಕೇತವು ನಿಮಗೆ ತಲುಪಿದೆ ಎಂದು ನಿಮ್ಮ ಇಷ್ಟದೇವರಿಗೆ ತಿಳಿಯುತ್ತದೆ ಮತ್ತು ಇರುವೆಗಳು ತಾವಾಗಿಯೇ ಹಿಂದಿರುಗುತ್ತವೆ. ಎರಡನೇ ಸಂಕೇತ, ಪಕ್ಷಿಗಳು ಸಾಮಾನ್ಯವಾಗಿ ಮರದ ಕೊಂಬೆಗಳ ಮೇಲೆ ಗೂಡು ಕಟ್ಟಲು ಇಷ್ಟಪಡುತ್ತವೆ. ಆದರೆ ಇಂದಿನ ದಿನಗಳಲ್ಲಿ ಜಾಗದ ಅಭಾವದಿಂದ ಮನೆಗಳ ಕಿಟಕಿ ಅಥವಾ ವೆಂಟಿಲೇಟರ್ಗಳಲ್ಲಿಯೂ ಪಕ್ಷಿಗಳು ಗೂಡು ಕಟ್ಟುತ್ತವೆ. ನಮ್ಮ ಮನೆಗಳಲ್ಲಿ ಅನೇಕ ಬಾರಿ ಪಕ್ಷಿಗಳು ಗೂಡು ಕಟ್ಟುವುದು ಅಥವಾ ಜೇನುನೊಣಗಳು ಜೇನುಗೂಡು ಕಟ್ಟುವುದು ಕಂಡುಬರುತ್ತದೆ. ಮನೆಯಲ್ಲಿ ಕೀಟಗಳು ಅಥವಾ ಪಕ್ಷಿಗಳು ಗೂಡು ಕಟ್ಟುವುದು ಶುಭ ಮತ್ತು ಅಶುಭ ಸಂಕೇತಗಳನ್ನು ನೀಡುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ?
ವಾಸ್ತುಶಾಸ್ತ್ರದಲ್ಲಿ
ಪಕ್ಷಿಗಳು ಅಥವಾ ಕೀಟಗಳು ಮನೆಯಲ್ಲಿ ಗೂಡು ಕಟ್ಟುವುದರ ಶುಭ ಅಶುಭ ಸಂಕೇತಗಳ ಬಗ್ಗೆ ವಿವರಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಪಕ್ಷಿ ಗೂಡು ಕಟ್ಟಿದ್ದರೆ ಅದು ನಿಮಗೆ ಶುಭವೋ ಅಥವಾ ಅಶುಭದ ಸಂಕೇತವೋ ಎಂದು ತಿಳಿಯಿರಿ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಚಿಕ್ಕ ಪಕ್ಷಿ ಬಂದು ಗೂಡು ಕಟ್ಟಿದರೆ ಅದನ್ನು ಬಹಳ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಆಗಮನವಾಗಲಿದೆ ಎಂದು ನೀವು ಭಾವಿಸಬಹುದು. ಮೂರನೇ ಸಂಕೇತ, ಸಾಮಾನ್ಯವಾಗಿ ಜನರು ಮನೆಯಲ್ಲಿ ಹಲ್ಲಿಯನ್ನು ಕಂಡ ತಕ್ಷಣ ಅದನ್ನು ಓಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಶುಭ ಎಂದು ಕೆಲವೇ ಜನರಿಗೆ ತಿಳಿದಿದೆ. ಶಾಸ್ತ್ರಗಳಲ್ಲಿ ಹಲ್ಲಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಶುಭ ಸಂಕೇತವನ್ನು ನೀಡುತ್ತದೆ. ವಿಶೇಷವಾಗಿ ಮನೆಯ ದೇವರ ಕೋಣೆಯಲ್ಲಿ ಹಲ್ಲಿ ಕಂಡರೆ ಅದು ಇನ್ನಷ್ಟು ಸೌಭಾಗ್ಯದ ವಿಷಯ. ಏಕೆಂದರೆ ಇದರಿಂದ ನಿಮಗೆ ಅದ್ಭುತ ಫಲಗಳು ಸಿಗಲಿವೆ. ಸಾಮಾನ್ಯವಾಗಿ ಹಲ್ಲಿಯನ್ನು ಜನರು ಒಳ್ಳೆಯ ಪ್ರಾಣಿ ಎಂದು ಪರಿಗಣಿಸುವುದಿಲ್ಲ.
ಆದ್ದರಿಂದ ಅದನ್ನು ಓಡಿಸುವ ಉಪಾಯಗಳನ್ನು ಹುಡುಕುತ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಹಲ್ಲಿ ಕಾಣಿಸಿಕೊಳ್ಳುವುದು ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. ಹಲ್ಲಿಯು ಅಡುಗೆಮನೆ ಅಥವಾ ದೇವರ ಕೋಣೆಯಲ್ಲಿ ಕಂಡರೆ ಅದು ಇನ್ನಷ್ಟು ಶುಭ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಒಂದೇ ಸ್ಥಳದಲ್ಲಿ 3 ಹಲ್ಲಿಗಳು ಕಾಣಿಸಿಕೊಂಡರೆ ಅದು ಬಹಳ ಶುಭ. ಇದು ಮಹಾಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಹಲ್ಲಿಗಳು ಒಂದನ್ನೊಂದು ಬೆನ್ನಟ್ಟುತ್ತಿರುವುದು ಕಂಡರೆ ಅದು ಮನೆಯ ಅಭಿವೃದ್ಧಿಯ ಸಂಕೇತವಾಗಿದೆ. ದೀಪಾವಳಿಯ ದಿನ ತುಳಸಿ ಗಿಡದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ಅತ್ಯಂತ ಶುಭ. ಇದು ಅಪಾರ ಧನ ಪ್ರಾಪ್ತಿಯ ಸಂಕೇತವಾಗಿದೆ. ನಾಲ್ಕನೇ ಸಂಕೇತ, ಸಾಮಾನ್ಯವಾಗಿ ನಮ್ಮ ಕೈ ಅಥವಾ ಕಾಲುಗಳಲ್ಲಿ ತುರಿಕೆಯಾದಾಗ ನಾವು ಅದನ್ನು ನಿರ್ಲಕ್ಷಿಸುತ್ತೇವೆ. ಆದರೆ ಕೈ ಅಥವಾ ಕಾಲಿನಲ್ಲಿ ತುರಿಕೆಯಾಗುವುದರ ಹಿಂದೆ ಕೆಲವು ಶುಭ ಮತ್ತು ಅಶುಭ ಸಂಕೇತಗಳು ಅಡಗಿರುತ್ತವೆ ಎಂದು ಮನೆಯ ಹಿರಿಯರು ಯಾವಾಗಲೂ ಹೇಳುತ್ತಾರೆ. ನಾವು ಈ ವಿಷಯಕ್ಕೆ ಅಷ್ಟು ಗಮನ ಕೊಡುವುದಿಲ್ಲ. ಆದರೆ ಸಾಮುದ್ರಿಕ ಶಾಸ್ತ್ರ ಮತ್ತು ಶಕುನ ಶಾಸ್ತ್ರದಲ್ಲಿ ಈ ವಿಷಯದ ಬಗ್ಗೆ ಮಹತ್ವದ ಮಾಹಿತಿ ನೀಡಲಾಗಿದೆ. ಈ ಶಾಸ್ತ್ರಗಳ ಪ್ರಕಾರ ಕೈಯಲ್ಲಿ ಆಗುವ ತುರಿಕೆಯು ನಿಮ್ಮ ಜೀವನದಲ್ಲಿ ಧನಲಾಭವಾಗಲಿದೆಯೇ ಅಥವಾ ಹಣದ ನಷ್ಟವನ್ನು ಎದುರಿಸಬೇಕಾಗುತ್ತದೆಯೇ ಎಂದು ಸೂಚಿಸುತ್ತದೆ. ಎಡಗೈಯಲ್ಲಿ ತುರಿಕೆಯಾಗುವುದು ಶುಭ. ಯಾರಿಗಾದರೂ ಪದೇ ಪದೇ ಎಡಗೈಯಲ್ಲಿ ತುರಿಕೆಯಾಗುತ್ತಿದ್ದರೆ ಇದು ಶುಭ ಸಂಕೇತವಾಗಿದೆ ಮತ್ತು ನಿಮಗೆ ಶೀಘ್ರದಲ್ಲೇ ಹಣಕ್ಕೆ ಸಂಬಂಧಿಸಿದ ಒಳ್ಳೆಯ ಸುದ್ದಿ ಸಿಗಲಿದೆ ಎಂದರ್ಥ. ಎಡಗೈಯಲ್ಲಿ ತುರಿಕೆ ಧನಲಾಭದ ಸಂಕೇತವಾಗಿದೆ. ಈ ಧನಲಾಭವು ನಿಮಗೆ ಯಾವುದೇ ಮಾಧ್ಯಮದಿಂದ ಆಗಬಹುದು. ಆದ್ದರಿಂದ ಯಾವಾಗ ಎಡಗೈಯಲ್ಲಿ ತುರಿಕೆಯಾದರೂ ಒಳ್ಳೆಯ ದಿನಗಳು ಬರಲಿವೆ ಎಂದು ತಿಳಿಯಿರಿ. ಐದನೇ ಸಂಕೇತ, ಕನಸಿನಲ್ಲಿ ಪೊರಕೆ, ಗೂಬೆ, ಮಡಕೆ, ಕೊಳಲು, ಆನೆ, ಮುಂಗುಸಿ, ಶಂಖ, ಹಲ್ಲಿ, ನಕ್ಷತ್ರ, ಹಾವು, ಗುಲಾಬಿ ಇತ್ಯಾದಿಗಳು ಕಂಡರೆ ಅದು ಧನ ಪ್ರಾಪ್ತಿಯ ಸಂಕೇತವಾಗಿದೆ. ಆರನೇ ಸಂಕೇತ, ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ಸಂಜೆ ಶಂಖದ ಧ್ವನಿ ಕೇಳಿಸಿದರೆ ಇದು ಮಹಾಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಏಳನೇ ಸಂಕೇತ, ನೀವು ಮನೆಯಿಂದ ಹೊರಗೆ ಹೋಗುವಾಗ ಕಬ್ಬು ಕಂಡರೆ ಅದು ಕೂಡ ಧನ ಪ್ರಾಪ್ತಿಯ ಸಂಕೇತವಾಗಿದೆ. ಎಂಟನೇ ಸಂಕೇತ, ಗೂಬೆಯನ್ನು ಲಕ್ಷ್ಮೀ ದೇವಿಯ ವಾಹನವೆಂದು ಪರಿಗಣಿಸಲಾಗಿದೆ. ನಮ್ಮ ಸಮಾಜದಲ್ಲಿ ಗೂಬೆಯ ಬಗ್ಗೆ ಹಲವು ನಂಬಿಕೆಗಳು ಪ್ರಚಲಿತದಲ್ಲಿವೆ. ಗೂಬೆಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ ಮತ್ತು ಅದಕ್ಕೆ ಒಳ್ಳೆಯದು ಅಥವಾ ಕೆಟ್ಟದ್ದರ ಮುನ್ಸೂಚನೆ ಸಿಗುತ್ತದೆ. ಶಕುನ ಶಾಸ್ತ್ರದ ಪ್ರಕಾರ ಗೂಬೆ ಕಾಣಿಸಿಕೊಳ್ಳುವುದು ಕೆಲವು ಕಡೆ ಶುಭ ಮತ್ತು ಕೆಲವು ಕಡೆ ಅಶುಭ. ಉದಾಹರಣೆಗೆ, ನೀವು ಪ್ರಯಾಣಕ್ಕೆ ಹೋಗುತ್ತಿರುವಾಗ ದಾರಿಯಲ್ಲಿ ಗೂಬೆ ಕಂಡರೆ ಅದು ಧನ ಪ್ರಾಪ್ತಿಯ ಸಂಕೇತ. ಅದೇ ಗೂಬೆ ಮನೆಗೆ ಬಂದರೆ ಅದನ್ನು ಹಾನಿಕಾರಕವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ಮನೆಯ ಅಭಿವೃದ್ಧಿ ನಿಲ್ಲುತ್ತದೆ. ಆದರೆ ಕೆಲವು ನಿರ್ದಿಷ್ಟ ಸಮಯದಲ್ಲಿ ಗೂಬೆ ಕಂಡರೆ ಅದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದ್ದಕ್ಕಿದ್ದಂತೆ ಬಹಳಷ್ಟು ಹಣ ಸಿಗುತ್ತದೆ. ಒಂಬತ್ತನೇ ಸಂಕೇತ, ನೀವು ಯಾವುದಾದರೂ ಕೆಲಸಕ್ಕಾಗಿ ಹೊರಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ನಾಯಿ ತನ್ನ ಬಾಯಿಯಲ್ಲಿ ತಿನ್ನಬಹುದಾದ ಸಸ್ಯಾಹಾರಿ ವಸ್ತು ಅಥವಾ ರೊಟ್ಟಿಯನ್ನು ತರುತ್ತಿರುವುದು ಕಂಡರೆ ಇದು ನಿಮಗೆ ಎಲ್ಲಿಂದಲೋ ಧನಲಾಭವಾಗಲಿದೆ ಎಂಬುದರ ಸಂಕೇತವಾಗಿದೆ.
10ನೇ ಸಂಕೇತ, ಬೆಳಿಗ್ಗೆ ಮನೆಯಿಂದ ಹೊರಬಂದ ತಕ್ಷಣ ಯಾರಾದರೂ ಕಸ ಗುಡಿಸುತ್ತಿರುವುದು ಕಂಡರೆ ಮತ್ತು ಇದು ಸತತವಾಗಿ ಹಲವು ದಿನಗಳವರೆಗೆ ನಡೆದರೆ ನೀವು ಶೀಘ್ರದಲ್ಲೇ ಧನವಂತರಾಗಲಿದ್ದೀರಿ ಎಂದು ತಿಳಿಯಿರಿ. ಕನಸುಗಳು ಶುಭ ಮತ್ತು ಅಶುಭ ಸಂಕೇತಗಳನ್ನು ತರುತ್ತವೆ. ಅನೇಕ ಜನರು ಕನಸಿನಲ್ಲಿ ಕಸ ಗುಡಿಸುವುದನ್ನು ಅಥವಾ ತಾವು ಗುಡಿಸುತ್ತಿರುವುದನ್ನು ನೋಡಿರಬಹುದು. ಹಿಂದೂ ಧರ್ಮದಲ್ಲಿ ಪೊರಕೆಗೆ ವಿಶೇಷ ಮಹತ್ವವಿದೆ. ಪೊರಕೆಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ನಿಮಗೂ ಇಂತಹ ಕನಸು ಬಿದ್ದರೆ ಅದು ಕೂಡ ಧನ ಪ್ರಾಪ್ತಿಯ ಸಂಕೇತವಾಗಿದೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.